ರಾಜ್ಯದಲ್ಲಿ ಸಿಬಿಐ ತನಿಖೆಗೆ ನೀಡಲಾಗಿದ್ದ ಮುಕ್ತ ಅನುಮತಿಯನ್ನು ಹಿಂಪಡೆದಿರುವ ಕಾಂಗ್ರೆಸ್ ಸರ್ಕಾರ ಯಾವುದೇ ಪ್ರಕರಣದ ತನಿಖೆ ನಡೆಯಬೇಕಾದರೂ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯಗೊಳಿಸಿರುವುದು ಖಂಡನೀಯ ಎಂದು ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕ ಕೆಜಿ ಬೋಪಯ್ಯ ಹೇಳಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಾ ಕೇಸ್ನಲ್ಲಿ ಸಿಲುಕಿರುವ ಸಿದ್ದರಾಮಯ್ಯ ಅವರು ಒಂದು ಪ್ರಕರಣಕ್ಕಾಗಿ ಸಿಬಿಐ ತನಿಖೆಗೂ ನಿರ್ಬಂಧ ಹೇರಲಾಗಿದೆ. ಸಂವಿಧಾನ ವಿರೋಧಿ ರಾಜ್ಯ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಲು ಹೊರಟಿದೆ. ಸರ್ಕಾರದ ಆಡಳಿತ ವೈಖರಿಯೇ ಇದಕ್ಕೆ ಸಾಕ್ಷಿ ಎಂದು ಕಿಡಿಕಾರಿದರು.
ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ, ತೀರ್ಮಾನ ಆಗಿದೆ. ಫೈನಲ್ ಅಲ್ಲ, ಒಪ್ತೀನಿ ನಾನು. ಅದರ ಮೇಲೆ ಅಪೀಲ್ ಇದೆ, ಇನ್ನೊಂದಿದೆ, ಅದು ಎಲ್ಲೋ ಮಾಡ್ಕೊಳ್ಳಿ. ಆದರೆ ಈ ಹಂತದಲ್ಲಿ ಯಾರೋ ಪ್ರೈವೇಟ್ ಕಂಪ್ಲೇಂಟ್ ಹಾಕಿದ್ರು, ಅದಕ್ಕೆ ಸ್ಟೇ ಕೊಟ್ಟಿತ್ತು, ಅದು ವೆಕೆಟ್ ಆಯಿತು. ನೀವು ಒಂದು ಹಳೆ ಇದರ ಪ್ರಕಾರ 156, ಈಗ ಭಾರತೀಯ ನೀತಿ ಸಂಹಿತೆ ಪ್ರಕಾರ, IPC ಬದಲು ಅದರ 175ರ ಪ್ರಕಾರ ಅದು ತನಿಖೆಗೆ ಮಾಡಿ ವರದಿ ಕೊಡಿ ಅಂತ 3 ತಿಂಗಳು ಟೈಮ್ ಕೊಟ್ಟು ಮಾಡಿದ್ದಾರೆ. ಅದರ ಪ್ರಕಾರ ನಡ್ಕೊಳ್ಬೇಕಲ್ಲ. ಇದು ನಾನೆಲ್ಲ ಮಾಧ್ಯಮದಲ್ಲಿ ನೋಡಿದೆ, ನನಗೆ ನೋಡಿ ಆಶ್ಚರ್ಯ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಲೋಕಾಯುಕ್ತವು ರಾಜ್ಯ ಸರ್ಕಾರದ ಅಧೀನ ಸಂಸ್ಥೆ. ಮುಖ್ಯಮಂತ್ರಿಗಳೇ ಆರೋಪಿಗಳಾಗಿರುವುದರಿಂದ ನಿಷ್ಪಕ್ಷಪಾತ ತನಿಖೆ ನಡೆಸುವ ವಿಶ್ವಾಸವಿಲ್ಲ. ಹೀಗಾಗಿ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು. ಕೂಡಲೇ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಅಂತ ಹೇಳ್ತಾ ಆದೇಶವನ್ನು ಕೊಟ್ಟು FIR ಮಾಡಬೇಕು ಅಂತ ಹೇಳ್ತಾ ಆದೇಶವನ್ನು ಕೊಟ್ಟಿದೆ. ಸಿದ್ದರಾಮಯ್ಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಸನ್ಮಾನ್ಯ ಯಡಿಯೂರಪ್ಪನವರ ಮೇಲೆ ಆರೋಪ ಬಂದಾಗ ನಾನು ಕೂಡ ವಿಧಾನಸಭೆಯಲ್ಲಿದ್ದೆ, ಬೋಪಯ್ಯನವರು ಕೂಡ ಇದ್ದರು. ಅಂಥ ಸಂದರ್ಭದಲ್ಲಿ ಫ್ರೀ ಆ್ಯಂಡ್ ಫೇರ್ ಇಲೆಕ್ಷನ್ ಆಗಬೇಕು ಅಂದಿದ್ರೆ ನೀವು ಆರೋಪ ಬಂದ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಆರೋಪ ಮುಕ್ತ.
ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಸಂಪೂರ್ಣ ಹದಗೆಟ್ಟಿದೆ. ಮುಖ್ಯಮಂತ್ರಿಗಳೇ ಮೂಡಾ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಸಿಎಂ ಆಗಿ ಮುಂದುವರಿಯುವ ನೈತಿಕತೆ ಇಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗಲೇ ರಾಜೀನಾಮೆ ನೀಡಬೇಕಿತ್ತು. ಆದರೆ ಅವರ ವಿರುದ್ಧವೇ ನ್ಯಾಯಾಲಯದ ಮೊರೆ ಹೋಗಿದ್ದರು. ಈಗ ಅಲ್ಲಿಯೂ ಹಿನ್ನಡೆಯಾಗಿದೆ. ಇನ್ನಾದರೂ ತಕ್ಷಣ ರಾಜೀನಾಮೆ ನೀಡಲಿ, ಇಲ್ಲವಾದರೆ ಬಿಜೆಪಿಯ ಹೋರಾಟ ನಿರಂತರವಾಗಿರಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಉಪಾಧ್ಯಕ್ಷ ಸತೀಶ್, ಮಾಧ್ಯಮ ಪ್ರಮುಖ ಸಜ್ಜಿಲ್ ಕೃಷ್ಣನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಜನರಿಗೆ ಇದರ ವಿಚಾರ ಗೊತ್ತಾಗಬೇಕು ಅಂತೇಳಿ ಎಲ್ಲವನ್ನು ಈ ವ್ಯವಸ್ಥೆಯನ್ನು ಮಾಡಿದ್ದು.
ಇವರಿಗೆ ರಾಜ್ಯದಲ್ಲಿ ಆಡಳಿತ ನಡೆಸುವಂಥ ಯಾವುದೇ ನೈತಿಕತೆ ಈಗ ಇಲ್ಲ. ಇದರ ಜೊತೆಯಲ್ಲಿ ಏನು ಸಂವಿಧಾನಾತ್ಮಕವಾಗಿ ಈ ರಾಜ್ಯದ ಅತ್ಯಂತ ಪ್ರಥಮ ಒಂದು ಪ್ರಜೆಯಾಗಿರುವಂಥ ಸನ್ಮಾನ್ಯ ಗವರ್ನರ್ ಅವರು ಏನು ರಾಜ್ಯಪಾಲರಿದ್ದಾರೆ, ಅವರು ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಾಗ ಇವರು ಅದನ್ನು ಸಹ ಅವತ್ತೇ ಅವರಿಗೆ ನೈತಿಕತೆ ಇದ್ದರೆ ರಾಜೀನಾಮೆ ಕೊಟ್ಟು ಈ ಒಂದು ತನಿಖೆಗೆ ಅವರು ಸಹಕಾರ ಕೊಡಬೇಕಿತ್ತು.